ಸೊ ಈಗ ಗಣಪತಿ ನೋಡಕ್ ಹೋಗ್ಬೇಕು ನೋಡ್ರಿ. ಈಗ 2 ದಿನ ಹೋಗಕ್ಕಾಗಿಲ್ಲ, ನಿನ್ನೇನೂ ಹೋಗಕ್ಕಾಗಿಲ್ಲ.
ಇಲ್ಲೊಂದು ಗಣಪತಿ ನೋಡ್ರಿ, ನೋಡ್ರಿ.
ಅಲ್ಲಿ ನಿನ್ ಪ್ರಸಾದ ಹೋಗಿದ್ದಿಲ್ಲ ಸುಮಿತ್ರ, ಅದ ಸೇಮ್
ಇದು
ಇಲ್ಲಿ ಬೈದ್ರ
ಬಸವಣ್ಣ ಕುಂತಿದ್ದು.
ಬಸವಣ್ಣನ ಮೇಲೆ ಕುಂತಿದ್ದು.
ನೋಡಿ, ಫೋನ್ ಮಾಡ್ಬಿಟ್ಟು.
ಅದ್ರ ಕಲರ್ ಐತಿ, ಇದು ವೈಟ್.
ಅಲ್ಲಿ ಗ್ರೇ ಕಲರ್ದಿತ್ತು, ಇದು ವೈಟ್ ಕಲರ್. ಸೊ ಇದು ಕಿಲ್ಲಾ ಗಣೇಶ ನೋಡ್ರಿ ಫ್ರೆಂಡ್ಸ್, ದುರ್ಗಾದೇವಿ ಟೆಂಪಲ್ ಹತ್ರ ಕುಂದರ್ಸಿರೋಂಥ ಗಣೇಶ ಇದು. ಚೆನ್ನಾಗೈತೆ ನೋಡ್ರಿ ಇದು. ನಿನ್ನೆ ನೋಡಿದ್ರಲ್ಲ ಸೇಮ್ ಅದ ಥರನ, ಅದ್ರ ಕಲರ್ ಅಷ್ಟ ಚೇಂಜ್ ಐತೆ ಸ್ವಲ್ಪ. ಇಲ್ಲೇ ಅಲ್ಲ, ಹೋದ ವರ್ಷ ರಾಮಾಯಣದ ಸ್ಟೋರಿ ಸ್ಟೋರಿ ಇಲ್ಲೇ ಮಾಡಿದ್ರು.
ಹಾ ಹಾ ಇಲ್ಲೇ ಐತಿ. ಈ ವರ್ಷ ಕೃಷ್ಣನ ಕಂಬಕ್ಕೆ ಕಟ್ಟಾಕತ್ತಾಳ ಅವ್ರ ಮಮ್ಮಿ.
ಈ ವರ್ಷ
ಏನ?
ಅದ ಕೃಷ್ಣನ್ ಥೀಮ್ ತಗೊಂಡಾರ.
ಹಾ, ಕಂಟೆ ಮಾಡ್ಕೊಂಡ್ಲ.
ಹ್ಮ್ ಹ್ಮ್ ಒಂದ್ ಫೋಟೋ ತೆಗಿಲಿ.
ಈ ಕಡೆ ಬಾ.
ಹಾ ರೆಡಿ.
ಆಕಳ ಮುಂದೆ ನಿಂದಿರ್ತೀನಿ, ಒಂದು ಫೋಟೋ ಹೊಡಿ.
ಹ್ಮ್ ಹ್ಮ್
ಹಾ, ಆಕಳ ಮುಂದೆ ಹೋಗಿ ನಿಂದಿರ್ತೀನಿ, ಒಂದು ಫೋಟೋ ಹೊಡಿ.
ಅಲ್ಲಿ ಒಳಗೆ ಹೋಗಂಗಿಲ್ಲ.
ಏ ಹೋಗ್ತಾರ.
ಇಲ್ಲೇ ಕರತೆ.
ಅಯ್ಯೋ ನೋಡ್ ಕಾಣವಲ್ದವ. ನೋಡ್ರಿ ಕೃಷ್ಣ ಕೊಳಲುದಾಕತ್ತಾನ.
ಮಸ್ತ್ ಕುಂದ್ರಸ್ಯಾರ ನೋಡಕ್ಕಿಲ್ಲಿ, ಮಸ್ತ್ ಕುಂದ್ರಸ್ಯಾರ.
ಹಾ ಮಸ್ತ್ ಐತಿಲ್ಲ ಹಾವಿನ ಮ್ಯಾಗ
ನಂಗೊಂದ್ ಫೋಟೋ ಹೊಡಿ ನಂದು.
ಚಕ್ರದ.
ಸುದರ್ಶನ ಚಕ್ರ.
ಸೊ ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಚಂದ ಇಲ್ಲಿ ಗಣೇಶ ಕುಂದರ್ಸ್ಯಾರ ಅಂತಂದ. ಕೃಷ್ಣನ್ ಥೀಮ್ ತಗೊಂಡಾರ ಒಟ್ಟ. ಕೃಷ್ಣ ಕೊಳಲುದಾಕತ್ತ ನೋಡ್ರಿ, ಹಿಂಗ ಎಲ್ಲೈತ್ ನೋಡ್ರಿ ಕೊಳಲು.
ಮತ್ ನೈಲ್ಗೇರಿ ಕುಂದ್ರಸ್ಯಾರ.
ಹಾ ಹಾ
ನಂದೊಂದ್ ಫೋಟೋ ಹೊಡಿ.
ಹಾ ನಿನ್ ಗುಹೆ ಗುಡಿಸ್ಲಲ್ಲ, ಗುಹೆಗತೆ ಮಾಡಿರ್ತಾರ. ಯವ್ವ
ಏಯ್ ಹುಡುಗರ, ಅರವಿಂದ್ ಕಳ್ಕೊಂಡಿ ಕತ್ತೈತಿ. ಟಾರ್ಚ್ ಹಚ್ಚವ ಅರವಿಂದ್, ಹೋಗ್ಬೇಡಿರ.
ಕತ್ಲೈತಿ. ಯವ್ವ ಅಂಜಿಕ್ ಬರಂಗ್ ಮಾಡ್ತಾರಲೇ ಇಲ್ಲಿ. ಹಿಂಗತೆ ಮಾಡಿರ್ತಾರ ಅಂದ್ರ ದೆವ್ವದ ಗತೆ ಏನಾರ ಒಂದ್ ಮಾಡಿರ್ತಾರ ಅಂಜು ಹಂಗಾಗ.
ಅರವಿಂದ್ ನಡಿ.
ದೆವ್ವ ದೆವ್ವ ನಡ್ರಿ.
ಫೋಟೋ ಹೊಡ್ಕೊಳಕ್ ಬರ್ಲಾರಂಗ್ ಮಾಡ್ಯಾರಲ್ಲ.
ರಾತ್ರಿ ರಾತ್ರಿ ಮಾಡ್ತಾರ ಜನ ಸ್ಟಿಲ್ ನೋಡಿ ಈಗ.
ನೋಡಲ್ ಬೇರನ್ನು ಬಿಟ್ಟಾರ. ಇವ ಮ್ಯಾಗ ಹತ್ಬೇಕು ಯಾಕಿಲ್ಲಿ?
ಬೇರ್ನ ಬಿಟ್ರ. ಒಂದ್ ಗುಹೆ ಅಂದ್ರ ಹೆಂಗಿರ್ತೈತಿ, ದೆವ್ವದ ಮನೆ ಹೆಂಗಿರುತ್ತ ಆ ಥರ ಮಾಡ್ರ.
ಗುಹೆದಾಗ ಬಂದ್ ಕೂತಾನಿವ.
ಹ್ಮ್ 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 ಗುಹೆ ಒಳಗ್ ಕುಂತಿರೋ ಗಣಪ.
ಗಣಪತಿ.
ಹಾ, ಇದ್ರಾಗನು ಗಣಪತಿನ ಐತಿ ನೋಡ್ರಿ. ಸೊ ಇಲ್ಲೇ ಈಗ ಕಾಶಿ ವಿಶ್ವನಾಥ ಟೆಂಪಲ್ ಥೀಮ್ ತಗೊಂಡು ಇಲ್ಲಿ ಗಣೇಶ ಕುಂದರ್ಸ್ಯಾರ ಫ್ರೆಂಡ್ಸ್ ಒಳಗ. ಬರ್ರಿ ನೋಡೋಣ. ಇಲ್ಲಿ ಹೋದ ವರ್ಷ ಕೇದಾರ್ನಾಥ್. ಸೊ ಇಲ್ಲೇ ನೋಡ್ರಿ, ಕುಂದರ್ಸ್ಯಾರ ನೋಡ್ರಿ ಗಣೇಶನ.
ಇದ್ರ ರಟ್ಟಿಲೆ ಮಾಡ್ಯಾರ ಇವ್ರು ಇದನ್ನ.
ಹಾ, ಹೌದು, ರಟ್ಟಿಲ್ಲ ಮಾಡ್ಯಾರ.
ಅದೇನು ದೀಪನು?
ಏ, ಚಂದ ಇರ್ತೈತಿ. ಇಷ್ಟು ಕ್ಯೂ ಐತೆ ಅಂದ್ರೆ ಚಂದ ಇರ್ತದ. ಬಾ ಇಲ್ಲಿ ನೋಡ್ರಿ, ಇಲ್ಲಿ ಕ್ಯೂ ನೋಡ್ರಿ. ಹಾ, ನಿಮ್ಮ ಮಾಮ ಹಿಂದ ನಿಂತಿರ್ತಾನ ಅನ್ಸತ್, ಬಾ ನೋಡ್ರಿ. ಈ ಗಣೇಶ ನೋಡಕ್ ಎಷ್ಟು ಮಂದಿ ನಿಂತಾರ ಇಲ್ಲಿ ಕ್ಯೂ. ಹಾ, ಒಂದ್ ತಾಸು ಇಲ್ಲೇ ಹೋಗುತ್ತ.
ಮಾಮನ್.
ಹಲೋ.
ನೋಡಲ್ಲಿ.
ಕ್ಯೂ ಭಾಳ ದೊಡ್ಡದೈತಿ, ಏನ್ ಮಾಡೋದು? ಭಾಳ ದೊಡ್ಡದೈತಿ ಕ್ಯೂ. ಹಾ.
ಈಗ ಮತ್ತಿನ್ ನೋಡಲ್ಲಿ.
ಹೌದು.
ಮಜ್ಜಿಗೆ.
ಅಲ್ಲಪ್ಪ.
ಮಜ್ಜಿಗೆ ಬರುವಾಗಾರ ಕುಡ್ದು ಬಂದಿಯಲ್ಲ. ಮತ್ತ?
ನಾವು ಹಚ್ಕೊಳೋಣ.
ಹಚ್ಕೋ.
ಚಂದ ಆಗ್ತದ.
ಚೆನ್ನಾಗಿ ಮಾಡ್ರಲ್ಲ ಇಲ್ಲಿ. ಮನೆಯೊಳಗೆ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ಗಣೇಶ ಅಂತೇಳಿ.
ನೋಡಲ್ಲ, ದೀಪ ತಿರ್ಗಾಕತ್ತೈತಿ.
ನೀ ಗವಿ ಗವಿ ಎತ್ತಾಗ ಮಾಡಕತ್ತಿ ನೋಡಿ ವಿಡಿಯೋ.
ಬಂದ್ ಮಾಡಿ ನಾಳೆ.
ಬಂದ್ ಮಾಡಿ.
ಇವ ತಳಗಿಳಿದಿಲ್ಲ ಇಲ್ಲೇ, ಮೆಲ್ಕ.
ಹತ್ತದು ಇಳಿದು ಮಾಡ್ಯಾರ ಇಲ್ಲಿ. ಬಂತ್ ನೋಡ್ರಿ ನಮ್ ಗಣಪ ಇಲ್ಲಿ. ಗುಹೆ ಒಳಗ್ ಕುಂತಿರೋ ಗಣಪ.
ಹ್ಞೂ, ಬನ್ನಿ, ಇನ್ಸ್ಟಾಗ್ರಾಮ್ ನೋಡಿನಿಲ್ಲ.
ಇದ.
ಇಲ್ಲಿದ ನೋಡು.
ಜ್ಯೋತಿರ್ಲಿಂಗ ಮಾಡ್ಯಾರ ಇಲ್ಲಿ. ಚೆನ್ನಾಗಿ ಮಾಡ್ಯಾರ ನೋಡಿ ಇಲ್ಲಿ. Do not touch.
ಅದಾಕಿ ಓದೋದೇ ಓದೋದೇ ಹೇಳಕತ್ತಿದ್ದೆ.
ಕೇದಾರ್ನಾಥ್ ಜ್ಯೋತಿರ್ಲಿಂಗ ಅಂತ ಇದು. ಭೀಮಾ ಶಂಕರ್ ಜ್ಯೋತಿರ್ಲಿಂಗ, ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗ, ತ್ರಯಂಬಕೇಶ್ವರ್ ಜ್ಯೋತಿರ್ಲಿಂಗ, ವೈದ್ಯನಾಥ್ ಜ್ಯೋತಿರ್ಲಿಂಗ. ಅದು ಯಾವ ಅನ್ನೋದು ಗೊತ್ತಾಗಲಿಲ್ಲ. ಅದು ಯಾವ? ನಾಗೇಶ್ವರ್ ಜ್ಯೋತಿರ್ಲಿಂಗ. ಚೆನ್ನಾಗಿ ಮಾಡ್ಯಾರ ನೋಡಿ ಇಲ್ಲಿ. ರಾಮೇಶ್ವರ್ ಜ್ಯೋತಿರ್ಲಿಂಗ ಇದು. ಇದು ಘೃಷ್ಣೇಶ್ವರ್ ಜ್ಯೋತಿರ್ಲಿಂಗ್.
ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಗಣೇಶ ಕುಂದರ್ಸ್ಯಾರ ಅಂತಂದು ನೋಡ್ತಾ ಇರ್ಬೋದು. ಮಸ್ತ್ ಐತಿ. ವಿಸರ್ಜನೆ ಮಾಡೋದನ್ನ ಹೆಂಗ್ ಮಾಡ್ತಾರಲ್ಲ, ಅವಾಗನ ತ್ರಾಸ ಆಗತ್ತ ವಿಸರ್ಜನೆ ಮಾಡುವಾಗ. ಬಾಳ ಇಲ್ಲ ಇದು ಕ್ಯೂ. ಇಲ್ಲಿ ವರ್ಷ ದೇವದ ಮಾಡಿರ್ತಿದ್ರು, ಈ ವರ್ಷ ಹೆಂಗೈತ? ಹಾ ಹಾ, ನೀ ಬರಲ್ಲ ಆಯ್ತಾ?
ಏನಂತ?
ನೋಡ್ಯಾನಂತ.
ಇಲ್ಲ, ಮನೆಯೊಳಗ.
ಹಾ, ಮನೆಯೊಳಗ ಕುಂದರ್ಸ್ಯಾರ. ಇಲ್ಲಿ ಏನೋ ಚಂದ ಮಾಡ್ಯಾರಲ್ಲ ಮತ್ತ.
ಟಾರ್ಚ್ ಟಾರ್ಚ್ ಬಿದ್ದೈತ್ ನೋಡು.
ಹೌದು, ಚೆನ್ನಾಗಿ ಮಾಡ್ಯಾರ ನೋಡಿ ಇಲ್ಲಿ. ಋಷಿ ಮುನಿಗಳು ಏನು ಹಾಲಿನ ಅಭಿಷೇಕ ಮಾಡ್ಯಾರ ಗತೆ ತೋರ್ಸ್ಯಾರ, ಏನ್ ಮಾಡ್ರ? ಇಲ್ಲಿ ಬಂದ್ ನೋಡಿರ
ಕಾಡ್ನ್ಯಾಗ?
ಕಾಡ್ನ್ಯಾಗ?
ಕಾಡ್ನ್ಯಾಗ ಇರ್ತಾನಲ್ಲ ಆ ಗಣೇಶ ಅಂತ. ಕಾಡ್ನ್ಯಾಗ ಹೋಗ್ಯದ ನಾವ ಗಣೇಶ ಈಗ.
ಮಸ್ತ್ ಮಾಡ್ಯಾರ ನೋಡಿ ಇಲ್ಲಿ.
ಮಣ್ಣಿಂದು.
ಮಣ್ಣಿಂದ. ನವಿಲ್ ಗರಿಲೆ ಹಾರ ಮಾಡಕ್ಯಾರ ನೋಡು ಸುಮಿತ್ರ. ವಾವ್, ಮಸ್ತ್ ಮಾಡ್ರಲ್ಲ ಇಲ್ಲಿ. ನವಿಲು, ನವಿಲು ಗರಿ. ಒಂದಕ್ಕಿಂತ ಒಂದು ಮಸ್ತ್ ಮಾಡ್ಯಾರ.
ಯಾವ ಚಂದ ಯಾವ ಥರ ಅನ್ನೋದು ಗೊತ್ತಲ್ಲ, ಎಲ್ಲ ಚಂದನ ಅಲ್ಲ.
ಕೆಳಗೆ ನೋಡಿಲ್ಲ ಕೊಳಲು, ಕೊಳಲಿನ ಮ್ಯಾಗ ಕುಂತಾನ ಗಣೇಶ.
ಇಲ್ಲೇ ಕುಂದ್ರೋಣ, ಎಲ್ಲಿ ಕುಂದ್ರೋಣ? ಎಲ್ಲ ಟೇಬಲ್ ಫುಲ್ ಆಗ್ಯಾವ. ಹಾಂ, ಏನೈತನ್ ಕೇಳು. ನಿನಗೇನು
ಏನಂತಿರೋದು?
ಏನಂತಿರೋದು? ಓ ಅಂಕರ್ ಪಾವ್ ಭಾಜಿ ನಮ್ಗೆ ಗೊತ್ತೈತಿ. ಒಂದು ಪಾವ್ ಭಾಜಿ ಹೇಳು, ಒಂದು ನೂಡಲ್ಸ್ ಹೇಳು, ಮತ್ತೆ ಅಲ್ಲಿ ಏನೈತನ ಕೇಳು. ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಹಸು ಆಗೈತಿ, ಏನೋ ಸ್ವಲ್ಪ ಲೈಟಾಗಿ ಆಗೈತಿ ನಾನು ಅಂತಂದು. ಹೋರ್ವಿ ನಿನ್ನ ಫೇವ್ರೇಟ್? ಹಾಂ, ಬೇಕಾ ಬೇಡ?
ಇಲ್ಲಿ ಒಳಗೆ.
ಬರ್ರಿ ಫ್ರೆಂಡ್ಸ್, ನೂಡಲ್ಸ್ ತಿನ್ನೋಣಂತ. ಪುಣ್ಯಕ್ಕೆ ಇವತ್ತು ಮಳಿ ಒಂದಿಲ್ಲ. ಇವತ್ತು ವೆದರ್ ಒಂದು ಸಪೋರ್ಟ್ ಮಾಡ್ಯದ ನಮಗೆ ಬೆಳಗಾವಿ ಗಣೇಶ ನೋಡಕ. ಇವತ್ತ ಲಾಸ್ಟ್, ನಾಳೆ ಗಣೇಶ ವಿಸರ್ಜನೆ ಹೋಗ್ತಾವ. ನಾಳೆ ನೋಡ್ಬೋದನ? ರಾತ್ರಿ ಹೋಗ್ತಾವು. ಡೇ ಟೈಮ್ನಾಗ ಮುಂಜಾನೆ, ಹಿಂಗ್ ಮಧ್ಯಾಹ್ನ.
ಯಾಕೆ ಹೊಸ ಛತ್ರಿ ತಗೊಂಬಂದಿಂದ ಮಳಿನ ಬಂದಿಲ್ಲ ನೋಡು. ಇದು ತೊಯ್ದು ತೊಯ್ಬಾರ್ದಂತ ಬಂದಿ ನಾವು, ಬಂದಿಲ್ಲ ಮಳಿ.
ಇವತ್ತು ಅದು ಮಳಿ ಬರ್ತದಂತಂದು ಹೊಸ ಎರಡು ಛತ್ರಿ ತಗೊಂಬಂದಿವಿ.
ಮಳಿನ ಬಂದಿಲ್ಲ, ಹೊಸ ಛತ್ರಿ ತಂದಿಂದ ನೆನಿಬಾರ್ದಲ್ಲ, ಅದಕ್ಕೆ ಬಂದಿಲ್ಲ.
ಮಳಿನ ಇಲ್ಲಿ ನೋಡಿ ಬೆಳಗಾವ ಇವತ್ತ.
ಮತ್ತೆ ಏನೋ ಆಗ್ತದೆ.
ಹತ್ ಹತ್ತು.
ಏನಾತ?
ಹಾಂ, ರೊಕ್ಕದ ಹಾರ ಹಾಕ್ಯಾರ. ತಿರುಪತಿ ತಿಮ್ಮಪ್ಪ ನೋಡ್ರಿ ಇಲ್ಲಿ. ತಿರುಪತಿ ತಿಮ್ಮಪ್ಪನ ಥೀಮ್ ತಗೊಂಡು ಗಣೇಶನ ಕುಂದರ್ಸ್ರಿ ಇಲ್ಲೇ. ಮಸ್ತ್ ಐತಿ ನೋಡ್ರಿ, ನೋಡ್ತಾ ಇರ್ಬೋದು, ಚಂದ ಐತಿ. ಇದು ಇಷ್ಟ ಆಯ್ತು ನನಗೆ. ಗಣೇಶನೊಳಗ ತಿರುಪತಿ ತಿಮ್ಮಪ್ಪ ನೋಡ್ಬೋದು ನೋಡ್ರಿ. ಎಲ್ಲರೂ ಗೋವಿಂದ ಗೋವಿಂದ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಕಿರೀಟ ನೋಡ್ರಿ, ನಾಮ ನೋಡ್ರಿ, ಶಂಕು ಚಕ್ರ ನೋಡ್ರಿ. ಮತ್ತು ಕೊಳ್ಳಾಗ ನೋಡ್ರಿ ಇಲ್ಲಿ ರೊಕ್ಕ 50 ರೂಪಾಯ್ದು ಸರ ಮಾಡಾಕ್ಯಾರ, 10 ರೂಪಾಯ್ದು 50 ರೂಪಾಯ್ದು ರೊಕ್ಕದ ಸರ ಮಾಡಾಕ್ಯಾರ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮನಿ ಒಳಗೆ ಇಲ್ಲಿ ಗಣೇಶ ಮಸ್ತ್ ಚಂದ ಕುಂದರ್ಸಿದ್ ಕಾಣಿಸ್ತ ಹೊರಗ.
ಎಷ್ಟ್ ಚೆನ್ನಾಗಿ ಕುಂದರ್ಸ್ಯಾರ ನೋಡ್ರಿ ಇಲ್ಲಿ, ಮಸ್ತ್ ಐತಿ. ಮನಿಯೊಳಗು ಏನ್ ಗಣಪತಿ ಕುಂದರ್ಸಿರ್ತಾರಲ್ಲ, ಇದಕ್ಕೂ ಪ್ರೈಸ್ ಇಟ್ಟಿರ್ತಾರಂತ. ಅದಕ್ಕ ಮನಿ ಒಳಗ ಗಣಪತಿ ಇಡುವಾರನು ಡಿಫ್ರೆಂಟ್ ಆಗಿ ಚಂದ ಚಂದ ಗಣಪತಿ ಕುಂದರ್ಸ್ತಾರ ಏನಾದ್ರು ಒಂದು. ಎಲ್ಲ. ಇಲ್ಲೂ ಚಂದ ಮಾಡಿದ್ದಂಗ ದುರ್ಗಾ, ಕಮಲ ಎಲ್ಲ ಕಾಣಕತ್ತಾವ. ಕಮಲದ ಮ್ಯಾಗ ಕುಂತಾನ ಗಣೇಶ.
ಕಮಲದ ಮ್ಯಾಗ.
ಕ್ಲೋಸ್ ಹೆಂಗ್ ಮಾಡ್ಯಾರ ನೋಡಿ, ಒಳಗ ಬಂದು ಸಮೀಪ ಬಂದು ನೋಡ್ಬೇಕಂತಂದ್ರ, ಸಮೀಪ ಬಂದ ನೋಡ್ಬೇಕು, ದೂರದಿಂದ ನೋಡಿ ಹೋಗ್ಬಾರ್ದು ಅಂತೇಳಿ ಹೆಂಗ್ ಕ್ಲೋಸ್ ಮಾಡ್ಯಾರ ನೋಡು.
ನೋಡ.
ವಾವ್, ಎಷ್ಟ್ ಚಂದ ಮಾಡ್ಯಾರ ಇಲ್ಲಿ, ಎಷ್ಟ್ ಚಂದ ಮಾಡ್ಯಾರ ನೋಡಿಲ್ಲ. ಈಶ್ವರ ಪಾರ್ವತಿ, ಈಶ್ವರ ಪಾರ್ವತಿ ಅಲ್ಲ? ಹಾ, ಮಸ್ತ್ ಮನಗಂಡಾಗೈತಿ ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಚಂದ ಮಾಡ್ಯಾರ ಇಲ್ಲ ಅಂತೇಳಿ. ಎಲ್ಲದಕ್ಕಿಂತ ಇದೆ ಒನ್ ನಂಬರ್ ಅಂತಂದ್ ಹೇಳ್ಬೋದು. ಅಷ್ಟು ಚಲೋ ಐತಿ.
ಏ ಅಭಿ, ಒಳಗ್ ಹೋಗ್, ಮುಂದ್ ನಿಂತ್ ತಕೊಂಡ್ರು ಲಗ್ ಒಳಗ್ ಹೋಗ್.
ಹಾ. ಬಾ. ಹೆಂಗಾಗಿತ್ತು ಸುಮಿತ್ರ?
ಮಸ್ತ್ ಆಗೈತಿ.
ಅದಕ್ಕ ಎಷ್ಟು ಜನ ತುಂಬ್ಯಾರ ಇಲ್ಲಿ. ಇಷ್ಟೇ ಜನ ಅದಾರಿಲ್ಲ ಅಂತ ನಾವು. ಈಗೇನ ಮೊನ್ನೆ ಮತ್ತ ನಿನ್ನೆ ಈಗ ಮೂರ್ನಾಲ್ಕು ದಿನದಿಂದ ಏನ್ ನೋಡಿವಲ್ಲ ಫ್ರೆಂಡ್ಸ್, ಅಷ್ಟು ಗಣಪತಿ ಒಳಗ ಇದ ಮಸ್ತ್ ಅಂತ ಅನ್ಸೈತ್ ನೋಡ್ರಿ.
ಅಚ್ಚಕ ಇಚ್ಚಕ ನೋಡಲ್ಲಿ.
ಎಲ್ಲವೂ ಸೂಪರ್ ಅದಾವು, ಬಟ್ ಎಲ್ಲದಕ್ಕಿಂತ ಭಾರಿ ಅಂದ್ರ ಭಾರಿ ಐತಿ ಅಂತ ಅನ್ಸಿದಂದ್ರ ಇದ.
ಐದು ಎತ್ತು.
ಎಷ್ಟ್ ನೋಡಿದ್ರು ನೋಡ್ತಾನೆ ಇರ್ಬೇಕ ಅನ್ಸಾಕತ್ತಲ್ಲ.
ಹ್ಮ್.
ಎಷ್ಟ್ ಚಂದ ಆಗೈತ್ ನೋಡವ.
ಕಣ್ಣಿದ್ರಿ ನೋಡಕ್ನು ಚಂದ, ಫೋನ್ಯಾಗನ ಬೇರೆ ಕಾಣತ್ತ.
ಸೊ ನೀವ್ ಹೇಳ್ರಿ ಫ್ರೆಂಡ್ಸ್ ಹೆಂಗಾಗೈತಿ ಅಂತೇಳಿ. ಆ ಬೆಳಗಾವಿ ಒಳಗ್ ಮೂರ್ನಾಲ್ಕು ದಿನದಿಂದ ನಿಮ್ಗೂ ತೋರ್ಸಕತ್ತೀನಲ್ಲ, ಸೊ ಯಾವ್ದ್ ನಿಮ್ಗ್ ಚಂದ ಅನ್ಸೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಂಗಂಕರ ಭಾಳ ಇಷ್ಟ ಆಯ್ತಿದ.
ನಂಗೂ ಇಷ್ಟ ಆತ. ಉಷ್ಟ್ರಕಿನ ಇನ್ನೂ ನೋಡಿನ ಮತ್ತ ಇನ್ನೊಂದ್ ದಿವ್ಸ.
ಇನ್ನು ನೋಡೋದವು.
ಅವ್ ಇನ್ನೂ ನೋಡಿರ್ಲಿಕ್ಕಂದ್ರೂ ಪ್ರೈಸ್ ಇದಕ್ಕ ಬರುತ್ತ.
ಇದಕ್ಕ ಬರ್ತಾ, ಇದಕ್ಕ ಬರ್ತಾ ಪ್ರೈಸ್.
ಪ್ರೈಸು
ಅಲ್ಲಿ ಕೃಷ್ಣಂದು ಅವತಾರದೊಳಗೆ ಮಾಡಿದ್ರಲ್ಲ ಗಣೇಶ, ಅದು ಚಂದಾಗಿತ್ತು. ತಿರುಪತಿ ತಿಮ್ಮಪ್ಪ ಅದು ಚಂದಾಗಿತ್ತು. ಎಲ್ಲಾನು ಚಂದಾಗ್ಯಾವ. ಆದ್ರೆ ಇದನ್ನ ನೋಡಿದ ಕೂಡಲೇ ವಾವ್ ಅಂತ ಅನ್ಸಿತ್ತಂದ್ರಿ ಇದ ಈಗ.
ಉಷ್ಟಕ್ಕೆ ಉಷ್ಟು ಚಂದ ಅದಾವು. ಈ ಎಲ್ಲಾರ್ಕಿಂತ ಚಂದ ಅಂದ್ರೆ ಬಾಳ ಉದ್ದ.
ಹೌದು.
ಎತ್ತುಗಳು ಅದು.
ಆ ಎತ್ತುಗಳು ಹೆಂಗಿದ್ದು ನೋಡು. ಹಾ, ಕರೆ ಕರನ ಎತ್ತುಗಳು ತರನ.
ಕರೆ ಕರೆ ನಾಲ ಈ ನಿಜವಾಗ್ಲೂ ಎತ್ತುಗಳು ಹಂಗತ್ರ ಕಾಣಲ್ಲ.
ಹೌದು, ಅಷ್ಟು ಮಿರಿ ಮಿರಿ ಮಿಂಚಲ್ಲ. ಮಸ್ತ್ ಇತ್ತು ನೋಡ್ರಿ. ಸೊ ನೀವು ಹೇಳ್ರಿ, ನನಗಂಕರ ಭಾಳ ಲೈಕ್ ಆಯ್ತು ಈ ಗಣೇಶ ಕುಂದರ್ಸಿರುವಂಥ ರೀತಿ. ಇನ್ನು ಕಪಿಲೇಶ್ವರ, ಸೊ ಆ ಸೈಡಿನ ಗಣಪತಿಗಳನ್ನ ನೋಡಿಲ್ಲ. ಆ್ಯಂಡ್ ವಡಗಾವ್, ಸೊ ಆ ಸೈಡ್ ಇನ್ನೂ ಯಾವ ಗಣಪತಿಗಳನ್ನ ನೋಡಿಲ್ಲ. ಬರೀ ಮಾರ್ಕೆಟು, ಶಿವಾಜಿನಗರ ಇವೆಲ್ಲ ಸ್ವಲ್ಪ ಗಲ್ಲಿ ಗಲ್ಲಿ ಒಳಗೆ ನೋಡೀವಿ. ಬಟ್ ಏರಿಯಾ ಹೆಸರು ನೆನಪಿಲ್ಲ ಫ್ರೆಂಡ್ಸ್. ಬಟ್ ಸುಮ್ಮನೆ ನೋಡ್ಕೊಂತ ಹೊಂಟೀವಿ, ಏರಿಯಾ ಹೆಸರು ಅಷ್ಟಾಗಿ ಗೊತ್ತಿಲ್ಲ. ಒತ್ಕೊಂತಿ ಸುಮಿತ್ರಡ ಏನು ಅನ್ನ?
ಅಲ್ಲ, ನಮ್ಮ ಪೂರ್ತಿ ನಮ್ಮ.
ಪಾಪ ಇಟ್ಟ ಅದಿಯಲ್ಲ, ಅದಕ್ಕೆ ನೀನು ಒತ್ಕೊಂಡ ಹಗರದಿ ಬಾ, ಒತ್ಕೊಂಡ ಬಿಡ್ತಾರ.
ಬರ್ತೀರ ಇಲ್ಲ ಮತ್ತೀಗ?
ಸೊ ಎಸ್, ಈಗ ನೋಡ್ರಿ, ಮನೆಗೆ ಬಂದು ಮತ್ತೆ ಮತ್ತೆ ಗಣೇಶ್ ನೋಡಕ್ಕೆ ಹೊಂಟೇವಿ. ಮೊಬೈಲ್ನಾಗ ಚಾರ್ಜ್ ಇರಲಿಲ್ಲ ಆ್ಯಕ್ಚುಲಿ. ಸೊ ಹಂಗಾಗಿ ಚಾರ್ಜ್ ಮಾಡ್ಕೊಳೋಣ ಅಂಥೇಳಿ ಮನೆಗೆ ಬಂದ್ವಿ ನೋಡ್ರಿ. ಸೊ ಈಗ ಚಾರ್ಜ್ ಮಾಡ್ಕೊಂಡೆ. ಒಟ್ಟು ವಿಡಿಯೋನ ಮಾಡಕ್ಕೆ ಬರಲಿಲ್ಲ, 4 ಪಾಯಿಂಟ್ ಇತ್ತು ಚಾರ್ಜ್. ಸೊ ಕ್ಯಾಮ್ರಾ ಆನ್ ಆಗಲಿಲ್ಲ. ಹಾಗಾಗಿ ಒಂದು 10-15 ನಿಮಿಷ ಚಾರ್ಜ್ ಆಗಿಬಿಡ್ತೈತಿ. ಹಾಗಾಗಿ ಮನೆಗೆ ಬಂದು ಈಗ ಚಾರ್ಜ್ ಮಾಡ್ಕೊಂಡು ಮತ್ತೆ ಹೊಂಟೇವಿ. ಯಪ್ಪ, ಇಬ್ರು ಮಗ. ಫ್ರೆಂಡ್ ನಿನ್ನ ಬೆನ್ಮೇಲೆ ನಾನು ಫ್ರೆಂಡ್. ಸೊ ನೋಡಿ, ಹೊರಗೆ ಬರೋಣ ಮತ್ತೆ ಥಂಡಿ ಅನಿಸ್ತು. ಹಂಗಾಗಿ ಜಾಕೆಟು ಹಾಕೊಂಡು ಫುಲ್ ಪ್ಯಾಕ್ ಆಗಿ ಹೋದ್ರ ಹತ್ತ.
ನಾ ಏನ್ ನೀ ಹಿಂದಕ್ಕೆ ಸರಿ.
ಹೊರಗೆ ಬರೋಣ ಥಂಡಿ ಹಿಡ್ಯಾಕತ್ ನಮಗ. ಅದ ಥಂಡಿ ಐತಿ. ನಿಮ್ಮ ಮಾಮ ಇನ್ನೂ ಹಂಗ ಹೋಗೋಣ ಅನ್ನಕತ್ತಿದ್ದ. ಏಟ್ ಥಂಡಿ ಐತಿ ನಡಿ ಅನ್ನಕತ್ತಿದ್ದ. ಇಲ್ಲೇ ಎಷ್ಟು ಥಂಡಿ ಐತಿ.
ಮೇಲೆ ಕುಂತಾನ.
ಶಂಕದ ಮೇಲೆ. ಹಾ, ಅಚಿಕ್ ಅಚಿಕ್ ಮೀನಾ ನೋಡಲ್ಲಿ. ನೋಡೇ ಇಲ್ಲ ನೋಡ.
ಇದೇನ?
ಅದ ಮರ ತುರಾಕಂತಾರ ಭತ್ತ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಮಾಡ್ಯಾರ. ಹಾ, ಭತ್ತ ಕ್ಲೀನ್ ಮಾಡೋದು. ಹಾ, ಇದು ಗುಡಿಸ್ಲ ನೋಡ್ರಿ. ವಾವ್. ಗಿಡದ ಕೆಳಗೆ ನೋಡಿ, ಹುಡುಗರು ಹೆಂಗ್ ಜೋಕಾಲಿ ಆಡೋದು, ಆಟ ಆಡೋದು ಹೆಂಗ್ ಮಾಡ್ಯಾರ ಇಲ್ಲಿ ಯಾರು?
ನೋಡಿಲ್ಲ. ಹಾ, ನೋಡಿಲ್ಲ.
ಹಾ, ಇಲ್ಲಿ ನೋಡಿಲ್ಲ, ಭತ್ತ ಕೊಯ್ಯಕತ್ತಾರ. ಇದು ನೋಡಿ ನೋಡಿಲ್ಲ ಟ್ರ್ಯಾಕ್ಟರ್.
ಅದಕ್ಕೇನೋ ಮಾಡ್ಯಾರಲ್ಲ.
ಹಾ, ಮಸ್ತ್ ಐತಿ.
ತಿರ್ಗೊಂಡ. ಲೈಟಿನ ಕಂಬ, ಲೈಟಿನ ಕಂಬನೂ ಮಾಡ್ಯಾರ.
ಹೌದು, ಲೈಟಿನ ಕಂಬನೂ ಮಾಡ್ಯಾರ.
ಇಲ್ಲಿ ನೋಡು, ದೊಡ್ಡ ದೊಡ್ಡ ಬ್ಯಾನರ್ ಹೆಂಗ್ ಹಾಕ್ಯಾರ.
ನೋಡವ ಬ್ಯಾನರ್.
ಗಣಪತಿ.
ಕಬಲೇಶ್ವರ.
ಹಾ, ಕಪಿಲೇಶ್ವರ ಕಡೆ.
ಇಲ್ಲೇ ಮಾಡ್ತಾರ ಕಪಿಲೇಶ್ವರ ಒಳಗನ. ಇಲ್ಲಿ ಗಣಪತಿ ಇಲ್ಲೇ ಮಾಡಿಬಿಡ್ತಾರ ವಿಸರ್ಜನೆ. ನೋಡಿಲ್ಲ
ಈಗ ಇಲ್ಲಿ ಬಂದ ಬರೀ ಬ್ಯಾನರ್ ಕಾಣಿಸ್ತಾವ ನೋಡಗ. ಇಲ್ಲ ನೋಡಿ, ಗಣೇಶ ವಿಸರ್ಜನೆಗೆಲ್ಲ ತಯಾರಿ ಮಾಡ್ಯಾರ ನೋಡಿ. ಇಲ್ಲಿ ಸುಮಿತ್ರ, ಈ ಕಡೆ ನೋಡಿ. ಅಲ್ಲಿ ಎಂತೆಂತ ದೊಡ್ಡ ದೊಡ್ಡ ಗಣಪತಿ ಇದಾವ, ಇದ್ರಾಗ ಬಿಡ್ತಾರ.
ಹೆಂಗ್ ಮುಳುಗ್ತಾವ ಅವು?
ಅಲ್ಲ, ಇಡೀ ಬೆಳಗಾವ್ ಗಣಪತಿ ಹಿಡಿತಾರ ಅಯ್ಯೋ. ಆಚೆ ಕಡೆ ಒಂದೈತಿ, ಇದು ಒಂದ ಇಲ್ಲಿ ಬಿಡು. ಜಾಸ್ತಿ ಆಳಿಲ್ಲ ಇದು. ದೊಡ್ಡ ದೊಡ್ಡ ಗಣಪತಿ ಮುಳುಗುವಂಗದವು.
4-4 ತಾಸು ಅನ್ನೋದು ಮರಗಿ ಕರಗಿ ಬಿಡ್ತತಿ.
ಹಾ.
ಕಾಳ ಮುನುಗ್ತತಿಲ್ಲ, 4 ತಾಸಿಗೆ ಕರಗಿ ಬಿಡುತ್ತ.
ಸೊ ನೋಡ್ರಿ ಫ್ರೆಂಡ್ಸ್, ನಾಳೆಗೆ ಇಲ್ಲೇ ಎಲ್ಲ ಇಡೀ ಬೆಳಗಾವಿ ಗಣಪತಿಗಳೆಲ್ಲ ಇಲ್ಲೇ ವಿಸರ್ಜನೆ ಮಾಡೋದು.
ಒಂದ್ ಗಾಡಿ ಮುಟ್ಟಿ.
ಗಟ್ಟು ಮುಟ್ಟಿ ಫೋನ್. ಸೊ ಇದ ಹೊಂಡದಾಗನ ಮುಣುಗಿಸ್ತಾರ ನೋಡ್ರಿ. ಎಲ್ಲ ನೀರ್ ಹಾಕಿ ಎಲ್ಲ ತಯಾರಿ ಮಾಡ್ಯಾರ. ನಾಳೆಗೆ ಇಲ್ಲೇ ವಿಸರ್ಜನೆ ಮಾಡೋದು. ಆಚೆ ಕಡೆ ಒಂದ್ ಐತಿ, ಈಚೆ ಕಡೆ ಒಂದು. ಇಲ್ಲಿ ಇಷ್ಟ್ಯಾಕ್ ಟ್ರಾಫಿಕ್ ಐತಿ ಅಂತ. ಬರೇ ನೋಡು, ಫುಲ್ ಟ್ರಾಫಿಕ್ ಆಗೈತೆ ನೋಡ್ರಿ ಇಲ್ಲಿ ಕಪಿಲೇಶ್ವರ ಹತ್ರ. ನೋಡಿ ಸಮುದ್ರ. ಮಸ್ತ್ ಆಗೈತಲ್ಲ.
ಧರಾಧರೇಂದ್ರ ನಂದಿನಿ ಕುಚಾಗ್ರ ಚಿತ್ರಪತ್ರಕ ಪ್ರಕಲ್ಪನೈಕ ಶಿಲ್ಪಿನಿ ತ್ರಿಲೋಚನೆ ರತಿರ್ಮಮ ತಮಃ ಪ್ರಬಂಧ ಬದ್ಧ ಕಂಧರಃ ನಿಲಿಂಪ ನಿರ್ଝರೀಧರಸ್ತನೋತು ಕೃತ್ತಿ ಸಿಂಧುರಃ ಕಲಾನಿಧಾನ ಬಂಧುರಃ ಶ್ರಿಯಂ ಜಗ ಪ್ರಫುಲ್ಲ ನೀಲ ಪಂಕಜ ಪ್ರಪಂಚಕಾಲಿ ಪ್ರಬದ್ಧ ಕಂಧರಂ ಸ್ಮರಚ್ಛಿದಂ ಪುರಚ್ಛಿದಂ.
ಅಯ್ಯೋ, ನೋಡೇ ಇಲ್ಲ ನೋಡ. ಯಮವ ಯಮ.
ಮಡ್ಡಮಡ್ಡಮನ್ನಿನಾದವಡ್ಡಮರ್ವಯಂ ಚಕಾರ ಚಂಡ ತಾಂಡವಂ ತನೋತು ನಃ ಶಿವ ಶಿವ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ. ಓಂ ನಮಃ ಶಿವಾಯ.
ಸಹಸ್ರಲೋಚನ ಪ್ರಭೃತ್ಯ ಶೇಷಲೇಖ ಶೇಖರ ಪ್ರಸೂನ ಧೂಳಿ ಧೋರಣಿ ವಿಧೂಸರಾಂಘ್ರಿ ಪೀಠ ಭೂಭುಜಂಗರಾಜ ಮಾಲಯಾ ನಿಬದ್ಧ ಜಾಟ ಜೂಟರಃ. ಲಲಾಟ ಚತ್ವರಜ್ವಲ ಧನಂಜಯ ಸ್ಫುಲಿಂಗ ಭಾಲಿ ಪೀತ ಪಂಚಸಾಯಕಂ ನಮನ್ನಿಲಿಂಪನಾಯಲಿ ಸಂಪದೆ ಶಿರೋಜಟಾಲಮಸ್ತು ನಃ. ಪ್ರಚಂಡ ಪಂಚಸಾಯಕೆ ಧರಾಧರೇಂದ್ರ ನಂದಿನಿ ಕುಚಾಗ್ರ ಚಿತ್ರಪತ್ರಕ ಪ್ರಕಲ್ಪನೈಕ ಶಿಲ್ಪಿನಿ ತ್ರಿಲೋಚನೆ ರತಿರ್ಮಮ. ನವೀನ ಮೇಘಮಂಡಲಿ ನಿರುದ್ಧ ದುರ್ಧರ ಸ್ಫುರ ಕುಹೂನಿಶೀಥಿನಿ ತಮಃ ಪ್ರಬಂಧ ಬದ್ಧ ಕಂಧರ ನಿಲಿಂಪ ನಿರ್ଝರೀಧರಸ್ತನೋತು ಕೃತಿ ಸಿಂಧುರ ಕಲಾನಿಧಾನ ಬಂಧುರ ಶ್ರಿಯಂ ಜಗದ್ದು.
ಮಸ್ತ್ ಇತ್ತಲ್ಲ? ಅಲ್ಲಿ ಎತ್ತುಗಳ್ದೇನ್ ನೋಡಿದ್ವಲ್ಲ, ಅದಕ್ಕಿಂತ ಮಸ್ತ್ ನೋಡ್. ನಮ್ ತಲೆ ಮೇಲೆ ನೀರ್ ಬಿದ್ದು. ನಿನಗ ನೀವ್ ಇತ್ತ ಸೈಡ್ ನಿಂತಿದ್ರಲ್ಲ, ನಾ ಅದು ಎದುರಿಗೆ ಹೋಗಿ ನಿಂತಿನಲ್ಲ, ನನ್ ತಲೆ ಮೇಲೆ ಮೂರ್ನಾಲ್ಕು ಬರ ನೀರ್ ಬಿದ್ದು.
ನಡ್ರಿ.
ನಾ ಏನ್ ಇವು ನೀರು, ಎಲ್ಲಿ ಇವು ನೀರು ಅಂತಿಲ್ಲ ನಾನು. ಹ್ಞೂ, ಹಾವಿನ ಬಾಯಿ ನೀರ್ ಬಿದ್ದಾರಗತೆ ಮಾಡ್ಯಾರ ಅವ್ರು. ಇದು ಹೊರಗಿಂದನ ಡೆಕೋರೇಷನ್ ಇದು.
ರಟ್ಟಿಲೆ ಮಾಡ್ಯಾರ ನೋಡಮ್ಮ ಅದನ್ನ.
ಫೈಬರ್.
ಇಲ್ಲೇ.
ಹೋದ ವರ್ಷ ಸಿಂಪಲ್ ಇತ್ತ.
ಹಿಂಗ ಇಲ್ಲಿ ಹಿಂಗೆಲ್ಲ ಮಾಡಿದ್ರು.
ಹಾ, ಚಂದ ಆಗೈತಿ. ಹಾ ಬಿಡು. ಎದ್ರದ್ ಮಾಡ್ಯಾರ?
ಆರ್ಮಿದ.
ಆರ್ಮಿನ್ ಮಾಡ್ಯಾರನ?
ನಮ್ ದೇಶದ.
ಹಾ, ಫುಲ್ ಲೈಟಿಂಗ್ಸ್ ಬಗ್ ಬಗ್ ಅನ್ನಕತೈತಿ.
ಏ, ಗಾಡಿ ಬಾರಿ ಉಪ್ಪತ್ ಬಿಡಿ ನಿನಗ. ನೀನ ಓಡ್ಸಕತ್ತೇನೆ? ಹೌದು, ಅಡ್ಡಿಲ್ಲ.
ಬಾ ಬಾ. ಇದೇನು ಪ್ರೈಸ್ ಗಿಟಾರ್ ಅನ್ರಿ ಗಾಡಿ? ಮೋರ್ಯಾ ರೇ, ಮೋರ್ಯಾ ರೇ, ಮೋರ್ಯಾ ರೇ, ಮೋರ್ಯಾ ರೇ, ಮೋರ್ಯಾ ರೇ.
ಚಂದ ಐತ್ ನೋಡಿ ಇಲ್ಲಿ.
ನೋಡ್ಯಾರ ಅಕ್ಕಾರ ಇವನ್ನ, ಅಣ್ಣಾರು ನೋಡ್ಯಾರ ಅಂತ ಹಾಕೊಂಡಿ ನಾನು.
ಏನ ತಕೊಂಡ್ರ?
ಸ್ವೆಟರ್ ಕಲರ್ ಅದು.
ಇಲ್ಲಿ ಕ್ಯೂ ಒಳಗ್ ನಿಂದ್ರಬೇಕು ನೋಡ್ರಿ ಗಣೇಶನ್ ದರ್ಶನ ತಗೊಳಕ. ಇದು ಯಾವ ಏರಿಯಾನ ಗೊತ್ತಿಲ್ಲ ಆದ್ರ. ಇಲ್ಲಿ ನೋಡ್ರಿ, ರಂಗೋಲಿ ಬಿಡ್ಸ್ಯಾರ ನೋಡ್ರಿ ಸುಮಿತ್ರ. ಹಾ, ನೋಡ್ರಿ ಫ್ರೆಂಡ್ಸ್, ರಂಗೋಲಿ ಪುಡಿಲೆ ಗಣೇಶನ್ ಬಿಡ್ಸ್ಯಾರ. ಎಷ್ಟ್ ಚಂದ ಬಿಡ್ಸ್ಯಾರ ನೋಡ್ರಿ. ಕುಂತಿದ್ದ ಗಣೇಶ ಇಲ್ಲಿ ಕುಂದ್ರಸ್ಯಾರನೇ ಇಲ್ಲಿ. ವಡಗಾವಿ ಗಣಾಧ್ಯಕ್ಷ.
ಏ ಬಾ, ತೋಟ ಮಾಡಿ ಬಾ.
ಮೂರನೇ ಅವತಾರ ಐತಿ ನೋಡಲ್ಲಿ. ಭೂದೇವಿ ಸಂಡಿ ಮ್ಯಾಗ ಭೂದೇವಿ ಇದಾವ ನೋಡು.
ಆಮೆ ಮೇಲೆ ಕಾಲಿಡಕದ.